ಮನೆಯಲ್ಲಿ ಶುಂಠಿ ಬೆಳೆಯುವುದು ಹೇಗೆ ಸುಲಭವಾಗಿ? ಅಂಗಡಿಗಳು ಅಥವಾ ಮಾರುಕಟ್ಟೆಗಳಿಂದ ತಾಜಾ, ಹಾನಿಯಾಗದ ಶುಂಠಿ ಬೇರನ್ನು ಆರಿಸಿ. ನಾಟಿ ಮಾಡುವ ಮೊದಲು ಮೊಳಕೆಯೊಡೆಯುವುದನ್ನು ಉತ್ತೇಜಿಸಲು ಶುಂಠಿಯನ್ನು ರಾತ್ರಿಯಿಡೀ ನೆನೆಸಿಡಿ. ಒಳಚರಂಡಿ ವ್ಯವಸ್ಥೆ ಇರುವ ಅಗಲವಾದ, ಆಳವಿಲ್ಲದ ಮಡಕೆಯನ್ನು ಬಳಸಿ ಮತ್ತು ಅದನ್ನು ಮಣ್ಣಿನಿಂದ ತುಂಬಿಸಿ. ಬೇರುಗಳನ್ನು ಕಣ್ಣುಗಳು ಮೇಲ್ಮುಖವಾಗಿರುವಂತೆ ನೆಟ್ಟು ಮಣ್ಣಿನಿಂದ ಮುಚ್ಚಿ, ನಂತರ ನೀರು ಹಾಕಿ. ಮಡಕೆಯನ್ನು ಪರೋಕ್ಷ ಸೂರ್ಯನ ಬೆಳಕು ಮತ್ತು ತೇವಾಂಶವುಳ್ಳ ಮಣ್ಣಿನೊಂದಿಗೆ ಬೆಚ್ಚಗಿನ ಸ್ಥಳದಲ್ಲಿ ಇರಿಸಿ. ಉತ್ತಮ ಬೆಳವಣಿಗೆಗೆ ವಸಂತ ಮತ್ತು ಬೇಸಿಗೆಯಲ್ಲಿ ಮಾಸಿಕ ಗೊಬ್ಬರ ಹಾಕಿ. ಶುಂಠಿ ಪಕ್ವವಾಗಲು 8ರಿಂದ 10 ತಿಂಗಳು ತೆಗೆದುಕೊಳ್ಳುತ್ತದೆ. ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿದಾಗ ಕೊಯ್ಲು ಮಾಡಲಾಗುತ್ತದೆ. ತಾಜಾ ಶುಂಠಿಯನ್ನು ತಂಪಾದ ಸ್ಥಳದಲ್ಲಿ ಸಂಗ್ರಹಿಸಿ ಅಥವಾ 3 ವಾರಗಳವರೆಗೆ ರೆಫ್ರಿಜರೇಟರ್ನಲ್ಲಿಡಿ.